ನದಿ ದಡ ಬಿಟ್ಟು ಎತ್ತರದ ಗುಡ್ಡದಲ್ಲಿ ಬದುಕು ಕಟ್ಟಿಕೊಂಡಿದ್ರು. ಆದರೆ ಶಿರೂರು ಗುಡ್ಡ ಕುಸಿತದ ಭೂತ ಇವರ ನಿದ್ದೆಗೆಡಿಸಿದ್ದು ಯಾವ ಕ್ಷಣದಲ್ಲಿ ಏನಾಗುತ್ತದೆಯೋ ಎಂಬ ಭಯ ಕಾಡುತ್ತಿದೆ.
ಇವರೆಲ್ಲ ಕಳೆದ ಸುಮಾರು ಐದು ಆರು ದಶಕಗಳ ಹಿಂದೆ ನದಿ ನೀರಿನ ಪ್ರವಾಹದಿಂದ ತತ್ತರಿಸಿ ನದಿ ತಟ ಬಿಟ್ಟು ಎತ್ತರದ ಗುಡ್ಡದಲ್ಲಿ ಬದುಕು ಕಟ್ಟಿಕೊಂಡಿದ್ದವರು. ಈಗ ಗುಡ್ಡ ಕುಸಿತದ ಆತಂಕದಿಂದ ಆ ಸ್ಥಳವನ್ನು ಬಿಟ್ಟು ಬೇರೆಡೆ ಸ್ಥಳಾಂತರಗೊಳ್ಳಬೇಕಾದ ಅನಿವಾರ್ಯತೆ ಉಂಟಾಗಿದ್ದು, ಶಿರೂರು ಗುಡ್ಡ ಕುಸಿತದ ಭೂತ ಹತ್ತಿರದ ನಿವಾಸಿಗಳಿಗೆ ನಿದ್ದೆಗೆಡಿಸಿದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಗಂಗಾವಳಿ ನದಿಗೆ ಭೀಕರ ಪ್ರವಾಹ ಬಂದು ನದಿ ತಟದಲ್ಲಿ ವಾಸವಾಗಿದ್ದ ಹಲವರು ಕಂಗೆಟ್ಟು ಅತಂತ್ರರಾಗಿದ್ದರು. ಈ ವೇಳೆ ಸರ್ಕಾರ ಅವರಲ್ಲಿಯೇ ಕೆಲವರಿಗೆ ನದಿ ತಟದಿಂದ ಎತ್ತರದ ಜಾಗ ನೀಡಿ ಅಲ್ಲಿ ಮನೆ ಕಟ್ಟಿಕೊಳ್ಳಲು ಅವಕಾಶ ನೀಡಿತ್ತು. ಅಂದಿನಿಂದ ಸರಿಸುಮಾರು ದಶಕಗಳವರೆಗೆ ತಮ್ಮ ಬದುಕನ್ನ ಕಟ್ಟಿಕೊಂಡು ಕೆಲ ಕುಟುಂಬಗಳು ಇದ್ದುದರಲ್ಲಿಯೇ ತೃಪ್ತಿ ಪಟ್ಟುಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದರು. ಆದರೆ ಎಂದು ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಕಾಮಗಾರಿ ಆರಂಭವಾಯಿತೋ ಅಂದಿನಿಂದ ನಾನಾ ಕಾರಣಗಳಿಗಾಗಿ ಆತಂಕಗೊಳ್ಳುವಂತಾಗಿತ್ತು. ಬರುಬರುತ್ತಾ ಇವರ ಕಾಲಡಿಯೇ ರಾಕ್ಷಸ ಬಂದು ನಿಂತಂತೆ ಇವರು ಕಟ್ಟಿಕೊಂಡಿದ್ದ ಮನೆ ಮತ್ತಿತರ ಕಟ್ಟಡ ಬಿಟ್ಟು ಹೋಗಬೇಕಾದ ಪರಿಸ್ಥಿತಿ ತಲೆದೋರಿತ್ತು. ಆದರೆ ಇದಕ್ಕೆ ಸೂಕ್ತ ಪರಿಹಾರವೂ ಸಕಾಲದಲ್ಲಿ ಸಿಗದೆ ಶಿರೂರು ಗುಡ್ಡ ಕುಸಿತದ ಪ್ರದೇಶದ ಅತಿ ಹತ್ತಿರದ ಗುಡ್ಡ ಪ್ರದೇಶದ ಮೇಲೆಯೇ ವಾಸಿಸುತ್ತಿರುವ ನಿವಾಸಿಗಳು ಈಗ ಮತ್ತೆ ಅತಂತ್ರರಾಗುತ್ತಿದ್ದಾರೆ. ಆಗಾಗ ಅಬ್ಬರಿಸುವ ಗಂಗಾವಳಿ ನದಿಯ ಪ್ರವಾಹದಿಂದ ತೀರದ ಜನರು ಶಾಶ್ವತ ಪರಿಹಾರಕ್ಕೆ ಮೊರೆ ಇಟ್ಟಾಗ ಸರ್ಕಾರ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನೀಡಿದ್ದ ಎತ್ತರದ ಜಾಗದಲ್ಲಿ ಸಾವಿರಾರು ಜನಕ್ಕೆ ಪುನರ್ವಸತಿಗೆಂದು ಭೂಮಿ ನೀಡಿತ್ತು. ಆದರೆ ಸರಿಯಾದ ಹಕ್ಕು ಪತ್ರಗಳನ್ನ ನೀಡಿರಲಿಲ್ಲ. ಅದೇ ಸಂದರ್ಭದಲ್ಲಿ ಗುಡ್ಡ ಕುಸಿತದ ಮುನ್ನೂರು ಮೀಟರ್ ಹಿಂಭಾಗದಲ್ಲಿ ಅದೇ ಗುಡ್ಡದ ಭಾಗವಾಗಿ ರಾಷ್ಟ್ರೀಯ ಹೆದ್ದಾರಿಯ ಅಂಚಿನ ಜಾಗದಲ್ಲಿ ಮೂರು ಕುಟುಂಬಗಳು ಸರ್ಕಾರದಿಂದ ನೀಡಿದ ಭೂಮಿಯಲ್ಲಿ ಮನೆ ಮಾಡಿಕೊಂಡಿದ್ದವು. ಇನ್ನು ಮುಂದೆ ಪ್ರವಾಹದ ಆತಂಕವಿಲ್ಲವೆಂದು ಒಂದೆರಡು ತಲೆಮಾರಿನಿಂದ ಬದುಕು ಕಟ್ಟಿಕೊಂಡಿದ್ದ ಈ ಕುಟುಂಬಗಳು ದನಕರುಗಳು, ಕೋಳಿ, ಬೆಕ್ಕು, ನಾಯಿಗಳನ್ನ ಸಾಕಿಕೊಂಡು ಇದ್ದುದರಲ್ಲಿಯೇ ತೃಪ್ತಿಯ ಜೀವನ ಸಾಗಿಸುತ್ತಾ ಬಂದಿದ್ದರು. ಇದೀಗ ಅತಿ ಎತ್ತರದಲ್ಲಿಯೇ ಇರುವ ಶಿರೂರು ಗುಡ್ಡ ಕುಸಿತದ ಸುದ್ದಿ ಮನೋಸ್ಥೈರ್ಯವನ್ನೇ ಅಡಗಿಸಿದಂತಿದೆ. ನಮ್ಮ ಮನೆಗೆ ಸಿಂಗಲ್ ಪೇಮೆಂಟ್ ನೀಡಿದ್ದು ಸೂಕ್ತ ಪರಿಹಾರಕ್ಕೆ ಆಗ್ರಹಿಸಿ ಧಾರವಾಡ ಹೈಕೋರ್ಟ್ಗೆ ದಾವೆ ಹೂಡಲಾಗಿದೆ. ಐಆರ್ಬಿ ಮಾರ್ಕಿಂಗ್ ಮಾಡಿದ ಕಂಬ ಮನೆಯ ಹಿಂಭಾಗದಲ್ಲಿದೆ. ಕೋರ್ಟ್ ತೀರ್ಪು ಬಂದು ಮಳೆಗಾಲ ಮುಗಿದ ಮೇಲೆ ಮನೆ ಖಾಲಿ ಮಾಡುತ್ತೇವೆ ಎಂದು ಸ್ಥಳೀಯ ನಿವಾಸಿ ಬೀರಪ್ಪ ನಾಯ್ಕ್ ಎನ್ನುವವರು ನೊಂದು ಹೇಳಿದ್ದಾರೆ.
ಖುಲ್ಲಾ ಜಾಗ ಇದೆ, ಅದಕ್ಕೆ ರೋಡ್ ಮಾಡಿಕೊಡಿ ಅಂದರು, ಆದರೆ ರೋಡ್ ಮಾಡಿಕೊಡ್ಲಿಲ್ಲ. ರೋಡ್ ಮಾಡದೆ ನಾವು ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಅಲ್ಲೇ ಗುಡ್ಡ ಆದ ಸಲುವಾಗಿ ಮಣ್ಣು ಕಟಿಂಗ್ ಮಾಡಿ ನಾವು ಅಲ್ಲಿ ಮನೆ ಕಟ್ಕೊಳ್ಬೇಕು ಈ ಕೊಟ್ಟ ಜಾಗದಲ್ಲಿ. ಅದಿನ್ನೂ ಇದು ರೋಡ್ ಮಾಡಿಕೊಡ್ಲಿಲ್ಲ ಅಲ್ಲಿಗೆ.
ಒಟ್ಟಿನಲ್ಲಿ ನದಿ ನೀರಿನಲ್ಲಿ ಕೊಚ್ಚಿ ಹೋಗಬಾರದೆಂದು ಗುಡ್ಡದ ಮೇಲೇರಿ ಹೋಗಿ ಬದುಕು ಕಟ್ಟಿಕೊಂಡಿದ್ದ ಬಡ ಜನತೆಗೆ ಈಗ ಗುಡ್ಡ ಕುಸಿತದ ಭೀತಿ ಆವರಿಸಿ ಅಲ್ಲಿಂದ ಮತ್ತೆ ಮನೆ ಬಿಟ್ಟು ಬಂದು ಇನ್ನೆಲ್ಲಿಯೋ ಬದುಕು ಕಟ್ಟಿಕೊಳ್ಳಬೇಕಾದ ಅನಿವಾರ್ಯ ಪರಿಸ್ಥಿತಿ ಇದ್ದು, ಮತ್ತೆ ಮತ್ತೆ ನಿರಾಶ್ರಿತರಾಗುತ್ತಾ ಅತಂತ್ರ ಜೀವನ ಸಾಗಿಸಬೇಕಾದ ಇವರಿಗೆ ಸರ್ಕಾರ ಸೂಕ್ತ ಸೌಲಭ್ಯಗಳೊಂದಿಗೆ ಶಾಶ್ವತ ಸೂರು ನಿರ್ಮಿಸಿಕೊಂಡು ಬದುಕು ಕಟ್ಟಿಕೊಳ್ಳಲು ಅತ್ಯವಶ್ಯ ಕ್ರಮ ಕೈಗೊಳ್ಳಬೇಕಿದೆ. Vismaya news, Vilas Nayak, Ankola.